ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಬಹಳ ವ್ಯಸನದಿಂದ ಬುದ್ಧಿಗೆಟ್ಟಂತಿರುವ ಯುಧಿಷ್ಠಿರನನ್ನು ಸಮಾಧಾನಗೊಳಿಸುವುದಕ್ಕಾಗಿ ವ್ಯಾಸ ಮಹರ್ಷಿಯು ಬಂದು ಅವನಿಗೆ ಅಕಂಪನನ ಚರಿತ್ರೆಯನ್ನು ಹೇಳಿದುದು ಎಂಬ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು. ಯುಧಿಷ್ಠಿರನು ಹೀಗೆ ಮಹಾವ್ಯಸನದಿಂದ ವಿಲಪಿಸುತ್ತಿರುವುದನ್ನು ತಿಳಿದು ವ್ಯಾಸ ಮಹರ್ಷಿಯು ಅವನಲ್ಲಿಗೆ ಬಂದು ಅವನಲ್ಲಿಗೆ ಬಂದನು. ಆ ಮಹರ್ಷಿಯನ್ನು ಕಂಡೊಡನೆ ಧರ್ಮರಾಜನು ಆಸನವನ್ನು ಕೊಟ್ಟು ಪೂಜಿಸಿ ಸತ್ಕರಿಸಿ ಮಹತ್ತಾದ ವ್ಯಸನದಿಂದ ಅವನೊಡನೆ ಹೀಗೆಂದನು. ತಾತ, ಧರ್ಮ ಬಾಹಿರರಾದ ಅನೇಕ ಮಹಾರಥರು ಒಂದಾಗಿ ಸೇರಿಕೊಂಡು ನನ್ನ ತಮ್ಮನ ಮಗನಾದ ಅಭಿಮನ್ಯುವನ್ನು ಈಗಿನ ಯುದ್ಧದಲ್ಲಿ ಅನ್ಯಾಯದಿಂದ ಕೊಂದು ಬಿಟ್ಟರು. ಅವನು ಬುದ್ಧಿಯಲ್ಲಿಯೂ ವಯಸ್ಸಿನಲ್ಲಿಯೂ ಇನ್ನೂ ಬಹಳ ಬಾಲಕನಾದರೂ ಶತ್ರುಗಳನ್ನು ಕೊಲ್ಲತಕ್ಕ ಮಹಾವೀರನು. ಅಂತಹವನನ್ನು ಅನೀತಿಯಿಂದ ಶತ್ರುಗಳು ಹೊಡೆದು ಕೊಂದರು. ಯುದ್ಧದಲ್ಲಿ ಆಯಾ ಕಾಲಕ್ಕೆ ತಕ್ಕ ಉಪಾಯವನ್ನು ಅರಿಯದ ಅವನ ವಿಷಯದಲ್ಲಿ ನಾನು ದೊಡ್ಡ ತಪ್ಪನ್ನು ಮಾಡಿದೆನು. ದ್ರೋಣನ ಪದ್ಮವ್ಯೂಹವನ್ನು ಭೇದಿಸಿ ಅದರಲ್ಲಿ ನಮಗೆ ದ್ವಾರವನ್ನು ಮಾಡಬೇಕೆಂದು ನಾನೇ ಕೇಳಿಕೊಂಡೆನು. ಆ ಬಾಲಕನು ಅದರಂತೆ ಆ ವ್ಯೂಹವನ್ನು ಭೇದಿಸಿಕೊಂಡು ಒಳಗೆ ಪ್ರವೇಶಿಸಿದೊಡನೆ ಅವನ ಸಹಾಯಕ್ಕಾಗಿ ನಾವೊಬ್ಬರೂ ಒಳಗೆ ಹೋಗದಂತೆ ಆ ದ್ವಾರ ದುರಾತ್ಮನಾದ ಸೈಂಧವನು ತಡೆದು ಬಿಟ್ಟನು. ಶತ್ರುಗಳ ವ್ಯೂಹ ಮಧ್ಯದಲ್ಲಿ ಆ ಬಾಲಕನೊಬ್ಬನೇ ಸಿಕ್ಕಿಬಿದ್ದನು. ಹಾಗಿದ್ದರೂ ಯುದ್ಧ ಜೀವಿಗಳಾದ ಕ್ಷತ್ರಿಯರು ಎದುರಾಳಿಗಳೊಡನೆ ಸಮಾನ ರೀತಿಯಲ್ಲಿ ಯುದ್ಧವನ್ನು ಮಾಡಬೇಕಾದುದು ಧರ್ಮವಲ್ಲವೇ? ಈಗ ಆ ಶತ್ರುಗಳು ಅವನೊಡನೆ ಮಾಡಿದ ಯುದ್ಧವು ಅನ್ಯಾಯವಾದುದು. ಅದನ್ನು ನೆನೆಸಿಕೊಂಡು ನನಗೆ ದುಃಖವು ಉಕ್ಕಿ ಬರುತ್ತಿದೆ. ಕಣ್ಣಿನಲ್ಲಿ ದುಃಖ ಬಾಷ್ಪವು ತುಳುಕುತ್ತಿದೆ. ನನ್ನ ಮನಸ್ಸಿಗೆ ಶಾಂತಿಯೇ ಇಲ್ಲದಂತಾಗಿದೆ ಎಂದನು. ಹೀಗೆ ಮನಸ್ಸಂಕಟವನ್ನು ತಡೆಯಲಾರದೆ ವಿಲಪಿಸುತ್ತಿರುವ ಧರ್ಮರಾಜನನ್ನು ಸಮಾಧಾನಗೊಳಿಸುವುದಕ್ಕಾಗಿ ವ್ಯಾಸನು ಹೀಗೆಂದನು. ಓ ಯುಧಿಷ್ಠಿರ, ನೀನು ಲೋಕತಂತ್ರವನ್ನು ತಿಳಿಯದವನಲ್ಲ, ಮಹಾಪ್ರಾಜ್ಞನು, ಸಮಸ್ತ ಶಾಸ್ತ್ರಗಳನ್ನು ಬಲ್ಲವನು. ವ್ಯಸನ ಕಾಲದಲ್ಲಿ ನಿನ್ನಂಥವರು ಹೀಗೆ ಶೋಕಿಸಬಾರದು. ನಿನ್ನ ಕುಮಾರನು ಯುದ್ಧದಲ್ಲಿ ಅನೇಕ ಶತ್ರುಗಳನ್ನು ಕೊಂದು ಕೊನೆಗೆ ವೀರ ಸ್ವರ್ಗವನ್ನು ಹೊಂದಿರುವನು. ಪುರುಷ ಶ್ರೇಷ್ಠನೆನಿಸಿದ ಅವನು ಬಾಲಕರಿಗೆ ಸಾಧ್ಯವಲ್ಲದ ಮಹಾ ಕಾರ್ಯಗಳನ್ನು ನಡೆಸಿ ಕೊನೆಗೆ ಕಾಲಧರ್ಮವನ್ನು ಹೊಂದಿದನು.
ಲೋಕದಲ್ಲಿ ವಿಧಿಯನ್ನು ಯಾರೂ ಮೀರಲಾರರು. ಮೃತ್ಯುವು ದೇವ ದಾನವ ಗಂಧರ್ವರನ್ನು ಸೆಳೆಯದೆ ಬಿಡದು. ಇನ್ನು ನೀನು ಚಿಂತಿಸುವುದೇಕೆ ಎಂದನು. ಆಗ ಯುಧಿಷ್ಠಿರನು, ಮಹಾತ್ಮ, ಸೇನಾ ಮಧ್ಯದಲ್ಲಿ ಎಷ್ಟೋ ರಾಜರು ಹತರಾಗಿ ನೆಲದಲ್ಲಿ ಬಿದ್ದಿರುವರು. ಇವರೆಲ್ಲ ಮೃತರೆಂದು ಕರೆಯಲ್ಪಡುವುದೇಕೆ? ಇವರಲ್ಲಿ ಸಾವಿರ ಆನೆಯ ಬಲವುಳ್ಳವರು ಕೆಲವರು, ವಾಯು ವೇಗವುಳ್ಳವರು ಕೆಲವರು. ಇಂತಹವರು ತಮಗೆ ಸಮಾನ ರೂಪವುಳ್ಳ ತಮ್ಮ ಜಾತಿಯ ಮನುಷ್ಯರಿಂದಲೇ ಹತರಾಗಿ ಬಿದ್ದರಲ್ಲವೇ? ಮಹಾಪರಾಕ್ರಮಿಗಳು ದೇಹಬಲ ತಪೋಬಲಗಳಿಂದ ದುರ್ಜಯರು ಆದ ಇಂತಹವರನ್ನು ಕೊಲ್ಲತಕ್ಕವರು ಬೇರೆಯವರಿಲ್ಲವೆಂದೇ ನಾನು ತಿಳಿದಿದ್ದೆನು. ಇಂತಹವರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಆತುರದಿಂದ ರಣರಂಗಕ್ಕೆ ಬಂದು ಅನ್ಯಾಯವಾಗಿ ತಮ್ಮ ಆಯಸ್ಸನ್ನು ಕಳೆದುಕೊಂಡು ಬರೀ ನೆಲದ ಮೇಲೆ ಮಲಗುವಂತಾಯಿತೆ. ಇದರಿಂದ ಇವರಿಗೆ ಮೃತರೆಂಬ ಶಬ್ದವು ಯಾವುದೋ ಒಂದು ಗೂಢಾರ್ಥವನ್ನು ಒಳಗೊಂಡಿರಬೇಕು. ಕಾಯಕವಾಗಿ ಇವರೆಲ್ಲರೂ ಭಯಂಕರ ಪರಾಕ್ರಮವುಳ್ಳವರು, ಅಭಿಮಾನವುಳ್ಳವರು. ಅಂಥವರೆಲ್ಲ ಈಗ ಶತ್ರುಗಳ ಕೈಗೆ ಸಿಕ್ಕಿ ಪ್ರಾಣವನ್ನು ನೀಗಿ ಅಭಿಮಾನ ಶೂನ್ಯರಾಗಿ ನಿಶ್ಚೇಷ್ಟರಾಗಿ ಬಿದ್ದಿರುವರಲ್ಲ. ಅನೇಕ ರಾಜಪುತ್ರರು ಅಗ್ನಿಗೆ ಆಹುತಿಯಾದರು. ಇದರಲ್ಲಿ ನನಗೆ ದೊಡ್ಡದೊಂದು ಸಂದೇಹ ಉಂಟಾಗಿದೆ. ಪ್ರಾಣಿಗಳಿಗೆ ಮೃತರೆಂಬ ಸಂಜ್ಞೆಯು ಹೇಗೆ ಬಂದಿತು? ಮೃತ್ಯುವೆಂಬುದು ಯಾರಿಗೆ ಸಂಬಂಧಪಟ್ಟುದು? ಅದು ಎಲ್ಲಿಂದ ಬರುವುದು? ಯಾವ ಕಾರಣಕ್ಕಾಗಿ ಮೃತ್ಯುವು ಪ್ರಾಣಿಗಳನ್ನು ಈ ಲೋಕದಿಂದ ಸಾಗಿಸಿಕೊಂಡು ಹೋಗುವುದು? ಇವನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ವ್ಯಾಸಮುನಿಯು ಯುಧಿಷ್ಠಿರನನ್ನು ಕುರಿತು ಸಮಾಧಾನಕರವಾದ ಮಾತಿನಿಂದ ಹೀಗೆಂದನು. ಧರ್ಮರಾಜ, ಇದೇ ವಿಷಯದಲ್ಲಿ ಪುರಾತನವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಹಿಂದೆ ನಾರದನು ಅಕಂಪನನೆಂಬ ರಾಜನಿಗೆ ಹೇಳಿದ ಅದೇ ಕಥೆಯನ್ನು ನಿನಗೆ ತಿಳಿಸುವೆನು. ಆ ಅಕಂಪನನು ಕೂಡ ದುಸ್ಸಹವಾದ ಪುತ್ರ ವ್ಯಸನಕ್ಕೆ ಈಡಾದುದಾಗಿ ನಾವು ಕೇಳುವೆವು. ಆ ಕಥೆಯ ಮೂಲಕವಾಗಿ ಮೃತ್ಯುವಿನ ಪೂರ್ವೋತ್ತರಗಳೇನು ಎಂಬುದನ್ನು ನೀನು ತಿಳಿದರೆ ಈ ಸ್ನೇಹದಿಂದ ಉಂಟಾದ ದುಃಖದಿಂದ ನೀನು ವಿಮುಕ್ತನಾಗಬಹುದು. ಸಮಸ್ತ ಪಾಪಗಳನ್ನು ನೀಗಿಸತಕ್ಕದು, ಆಯುಷ್ಯಕರವು, ದುಃಖ ನಿವಾರಕವು, ಸಂತೋಷವರ್ಧಕವೂ ಆದ ಆ ಪುಣ್ಯ ಕಥೆಯನ್ನು ನಿನಗೆ ಹೇಳುವೆನು. ಇದು ಮಂಗಳಗಳೊಳಗೆಲ್ಲ ಮಂಗಳಕರವಾದುದು, ವೇದಾಧ್ಯಯನದಂತೆ ಪವಿತ್ರವಾದುದು. ನಿನ್ನಂತಹ ರಾಜರು ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಇದನ್ನು ಕೇಳುತ್ತಿರಬೇಕು. ಆಯುಷ್ಮಂತರಾದ ಪುತ್ರರನ್ನು, ರಾಜ್ಯವನ್ನು, ಸಂಪತ್ತನ್ನು ಕೋರತಕ್ಕವರು ಇದನ್ನು ಅವಶ್ಯವಾಗಿ ಕೇಳಬೇಕು. ಹಿಂದೆ ಕೃತಯುಗದಲ್ಲಿ ಕಂಪನನೆಂಬ ರಾಜನೊಬ್ಬನಿದ್ದನು. ಅವನು ಒಂದಾನೊಂದು ಯುದ್ಧದಲ್ಲಿ ಶತ್ರುಗಳೊಡನೆ ಪ್ರಬಲ ಯುದ್ಧವನ್ನು ಮಾಡಿ ಕೊನೆಗೆ ಶತ್ರುಗಳ ವಶನಾದನು. ಶತ್ರುಗಳು ಅವನನ್ನು ಸೆರೆಯಲ್ಲಿ ಬಂಧಿಸಿಟ್ಟರು. ಆ ರಾಜನಿಗೆ ಹರಿ ಎಂಬ ಮಗನಿದ್ದನು. ಅವನು ಬಲದಲ್ಲಿ ಸಾಕ್ಷಾತ್ ನಾರಾಯಣನಿಗೆ ಸಮಾನನು.
ಶ್ರೀಮಂತನು, ಧೀಮಂತನು, ಅಸ್ತ್ರಗಳಲ್ಲಿ ಸುಶಿಕ್ಷಿತನು, ಇಂದ್ರನಿಗೆ ಸಾಟಿಯಾದವನು. ಅವನು ಯುದ್ಧರಂಗದಲ್ಲಿ ತನ್ನ ತಂದೆಗುಂಟಾದ ದುರವಸ್ಥೆಯನ್ನು ನೋಡಿ ತಾನು ಮರಣಕ್ಕೆ ಅಂಜದೆ ಶತ್ರುಗಳ ನಡುವೆ ಪ್ರವೇಶಿಸಿಬಿಟ್ಟನು. ಅನೇಕ ಶತ್ರುಗಳು ಅವನನ್ನು ಸುತ್ತಿ ಮುತ್ತಿ ಹೊಡೆಯಲಾರಂಭಿಸಿದರು. ಸರ್ವಾಸ್ತ್ರ ವಿಶಾರದನಾದ ಆ ಹರಿಯು ಕೂಡ ಶತ್ರುಗಳ ಮೇಲೆ ಬಾಣವರ್ಷಗಳನ್ನು ಕರೆಯುತ್ತಾ ಅವರ ಸೈನ್ಯದಲ್ಲಿ ಅನೇಕ ರಥ ಗಜ ತುರಗ ಪದಾತಿಗಳನ್ನು ಕೊಂದನು. ತಾನು ಶತ್ರುಗಳ ಬಾಣಗಳಿಂದ ಗಾಯಪಟ್ಟು ಸಾವಿರಾರು ರಥಗಳನ್ನು ಆನೆ ಕುದುರೆಗಳನ್ನು ಧ್ವಂಸ ಮಾಡಿ ಶತ್ರು ಸೈನ್ಯವನ್ನು ಚದುರಿಸಿ ತನ್ನ ತಂದೆಯನ್ನು ಬಿಡಿಸಿ ತಂದು ತಿರುಗಿ ಶತ್ರು ಮಧ್ಯದಲ್ಲಿ ಪ್ರವೇಶಿಸಿ ಬಹು ಸಾಹಸದಿಂದ ಯುದ್ಧವನ್ನು ನಡೆಸುತ್ತಿದ್ದನು. ಇದನ್ನು ನೋಡಿ ಶತ್ರು ಪಕ್ಷದಲ್ಲಿದ್ದ ರಥಿಕರೆಲ್ಲರೂ ಒಂದಾಗಿ ಸೇರಿ ಅವನನ್ನು ಸುತ್ತಿ ಮುತ್ತಿಕೊಂಡು ಒಂಟಿಯಾಗಿ ಸಿಕ್ಕಿಬಿದ್ದ ಆತನನ್ನು ತೋಮರಗಳಿಂದ ಮಹಾಗಜವನ್ನು ಹೇಗೋ ಹಾಗೆ ವಿವಿಧ ಶಸ್ತ್ರಗಳಿಂದ ಹೊಡೆದು ಕೊಂದುಬಿಟ್ಟರು. ಆ ಬಾಲಕನು ಹೀಗೆ ಯುದ್ಧದಲ್ಲಿ ಬೇರೊಬ್ಬರಿಗೆ ಸಾಧ್ಯವಲ್ಲದ ಸಾಹಸವನ್ನು ತೋರಿಸಿ ಕೊನೆಗೆ ಪ್ರಾಣವನ್ನೊಪ್ಪಿಸಿದನು. ಪುತ್ರ ವಧವನ್ನು ನೋಡಿ ತಂದೆಯಾದ ಅಕಂಪನನಿಗೆ ಮಹತ್ತಾದ ದುಃಖವು ಕೋಪವೂ ಉಂಟಾಯಿತು. ಒಡನೆ ಅವನು ಯುದ್ಧದಿಂದ ಹಿಂತಿರುಗಿ ತನ್ನ ಪ್ರಿಯಪುತ್ರನಿಗೆ ಪ್ರೇತ ಕಾರ್ಯಗಳನ್ನು ಪ್ರೇತ ಕಾರ್ಯಗಳನ್ನು ತನ್ನ ಕೈಯಿಂದಲೇ ನಡೆಸಿ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ಅಹೋರಾತ್ರವು ಪುತ್ರ ವ್ಯಸನದಿಂದ ಕೊರಗುತ್ತಿದ್ದನು. ಮಹಾತ್ಮನಾದ ಆ ರಾಜನ ದುಃಖವನ್ನು ತಿಳಿದು ದೇವರ್ಷಿಯಾದ ನಾರದನು ಅವನನ್ನು ಸಮಾಧಾನಗೊಳಿಸುವುದಕ್ಕಾಗಿ ಅವನಲ್ಲಿಗೆ ಬಂದನು. ರಾಜನು ಆ ಮಹರ್ಷಿಗೆ ಯಥೋಚಿತ ಸತ್ಕಾರಗಳನ್ನು ಮಾಡಿ ತನಗುಂಟಾದ ವ್ಯಸನ ಕಾರಣವನ್ನು, ತನ್ನ ಪುತ್ರನು ಯುದ್ಧದಲ್ಲಿ ಹತನಾದ ರೀತಿಯನ್ನು ತಿಳಿಸುತ್ತಾ, ಓ ಮಹರ್ಷಿ, ನನ್ನ ಮಗನಾದರೂ ಮಹಾವೀರ್ಯವುಳ್ಳವನು, ಇಂದ್ರ ವಿಷ್ಣುಗಳನ್ನು ಹೋಲತಕ್ಕವನು. ಅನೇಕ ರಥಿಕರು ಸೇರಿ ಅವನನ್ನು ಯುದ್ಧದಲ್ಲಿ ಕೊಂದುಬಿಟ್ಟರು. ಓ ಮಹಾತ್ಮ, ಮೃತ್ಯು ದೇವತೆಯ ಶಕ್ತಿಯು ಅಪಾರವೆಂದು ತೋರುವುದು. ಆ ಮೃತ್ಯುವಿನ ಬಲ ಪೌರುಷ ವೀರ್ಯಗಳೆಂಥವು? ಅದನ್ನು ನಿನ್ನಿಂದ ಕೇಳಬೇಕೆಂದಿರುವೆನು ಎನ್ನಲು ನಾರದನು ಅವನಿಗೆ ಪ್ರತ್ಯುತ್ ಪ್ರತ್ಯುತ್ತರವಾಗಿ ಈ ಮುಂದಿನ ದೊಡ್ಡ ಉಪಾಖ್ಯಾನವನ್ನು ಹೇಳತೊಡಗಿದನು. ಓ ಮಹಾರಾಜ, ಇದೇ ವಿಷಯದಲ್ಲಿ ಅತಿ ವಿಸ್ತಾರವಾದ ಉಪಾಖ್ಯಾನವೊಂದನ್ನು ನಾನು ಕೇಳಿದ ರೀತಿಯಲ್ಲಿ ನಿನಗೆ ತಿಳಿಸುವೆನು, ಕೇಳು. ಹಿಂದೆ ಪಿತಾಮಹನು ಆದಿ ಸೃಷ್ಟಿಯಲ್ಲಿ ಪ್ರಜೆಗಳನ್ನೆಲ್ಲ ಸೃಷ್ಟಿಸಿಬಿಟ್ಟನು. ಪ್ರಾಣಿಗಳು ಹುಟ್ಟಿ ಬೆಳೆಯುತ್ತಲೇ ಇದ್ದುದನ್ನು ನೋಡಿ ಅವನಿಗೆ ಒಂದು ಚಿಂತೆಯು ಹುಟ್ಟಿತು. ಹೀಗೆ ಪ್ರಾಣಿಗಳು ಸುಮ್ಮನೆ ಹುಟ್ಟಿ ಬೆಳೆಯುತ್ತಿದ್ದರೆ ಗತಿಯೇನು? ಇವುಗಳನ್ನು ಉಪಸಂಹರಿಸುವ ಬಗೆ ಹೇಗೆ ಎಂದು ತನ್ನಲ್ಲಿ ತಾನು ಬಹುಕಾಲದವರೆಗೆ ಚಿಂತಿಸುತ್ತಿದ್ದನು. ಅದರ ಸಂಹಾರೋಪಾಯವೇನೂ ಅವನಿಗೆ ತೋರಲಿಲ್ಲ. ಅವನಿಗೆ ಅದರಿಂದ ಮನಸ್ಸಿನಲ್ಲಿ ಮಹತ್ತಾದ ಕೋಪ ಸಂತಾಪಗಳು ಹುಟ್ಟಿದವು. ಆ ಕೋಪವೇ ಅಗ್ನಿರೂಪವಾಗಿ ಅವನ ನಾಲ್ಕು ಮುಖಗಳಿಂದ ಹೊರಬಿದ್ದಿತು. ಆ ಅಗ್ನಿ ಜ್ವಾಲೆಯು ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿತು. ಚರಾಚರಾತ್ಮಕವಾದ ಜಗತ್ತೆಲ್ಲ ಭೂಮ್ಯಾಕಾಶಗಳೊಡನೆ ಅಗ್ನಿ ಜ್ವಾಲೆಗಳಿಂದ ಆವರಿಸಲ್ಪಟ್ಟಿತು.
ಈ ಕೋಪಾಗ್ನಿಯ ವೇಗದಿಂದ ಚರಾಚರ ಭೂತಗಳೆಲ್ಲವೂ ದಗ್ಧವಾದವು. ಇಷ್ಟರಲ್ಲಿ ಭೂತಪತಿಯು ಜಟಾಧಾರಿಯೂ ಆದ ರುದ್ರನು ಪ್ರಾಣಿಗಳ ಕ್ಷೇಮವನ್ನು ಉದ್ದೇಶಿಸಿ ಬ್ರಹ್ಮದೇವನಲ್ಲಿ ಮೊರೆಹೊಕ್ಕು ಪ್ರಾರ್ಥಿಸಲು ಬ್ರಹ್ಮನು ಪರಮ ಪ್ರೇಮದಿಂದ ಆ ರುದ್ರನನ್ನು ಕುರಿತು, ನಿನ್ನ ಕಾರ್ಯೋದ್ದೇಶವೇನು? ನಿನಗೆ ಪ್ರಿಯವಾದುದನ್ನು ಹೇಳು, ನಡೆಸುವೆನು ಎಂದನು. ಇದು ಐವತ್ತೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.